ಬೀದಿ ನಾಯಿಗಳಿಗೆ ಚಿಕನ್ ರೈಸ್ ಆಯಿತು, ಈಗ ವಿಧಾನಸೌಧದಲ್ಲೇ ಶೆಲ್ಟರ್ ವ್ಯವಸ್ಥೆ. ಏನ್ ಹೇಳ್ತಾ ಇದ್ದೀರಾ ನೀವು ಅಂತಿದ್ದೀರಾ? ಹೌದು, ವಿಧಾನಸೌಧದ ಆವರಣದಲ್ಲಿಯೇ ಓಡಾಡೋ ಬೀದಿ ನಾಯಿಗಳಿಗೆ ಈಗ ಅಲ್ಲೇ ಶೆಲ್ಟರ್ ವ್ಯವಸ್ಥೆಯನ್ನ ಕಲ್ಪಿಸೋದಕ್ಕೆ ಪ್ಲಾನ್ ಮಾಡಲಾಗಿದೆ. ಈ ಬಗ್ಗೆ ಸ್ವತಃ ಸ್ಪೀಕರ್ ಖಾದರ್ ಅವರೇ ವಿವರಿಸಿದ್ದಾರೆ. ವಿಧಾನಸೌಧ ಆವರಣದಲ್ಲೇ ಐವತ್ಮೂರು ನಾಯಿಗಳಿವೆ. ಅವು ವಿಧಾನಸೌಧದ ಎಲ್ಲಂದ್ರಲ್ಲಿ ಅಲ್ಲಲ್ಲೇ ಓಡಾಡ್ತಾ ಇರ್ತವೆ. ಕೆಲವೊಮ್ಮೆ ವಾಕಿಂಗ್ ಮಾಡೋ ಶಾಸಕರ ಮೇಲೂ ದಾಳಿ ನಡೆಸೋದಕ್ಕೆ ಹೋಗಿವೆ. ಅಷ್ಟೇ ಅಲ್ಲ, ಕಲಾಪ ವೀಕ್ಷಿಸೋದಕ್ಕೆ ಬರುವ ಮಕ್ಕಳ ಮೇಲೂ ಎರಗಿವೆ. ಈ ಬಗ್ಗೆ ದೂರು ಬಂದಿರೋದ್ರಿಂದ ಅವುಗಳಿಗೆ ವಿಧಾನಸೌಧದ ಆವರಣದ ಕೊನೆಯಲ್ಲಿ ಶೆಲ್ಟರ್ ನಿರ್ಮಿಸಿ ಎನ್ಜಿಒ ಒಂದರ ಕಡೆಯಿಂದ ನೋಡ್ಕೊಳ್ಳೋದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಲಾಗಿದೆ ಅಂತ ಯುಟಿ ಖಾದರ್ ತಿಳಿಸಿದ್ದಾರೆ. ಕೆಲವರು ನಾಯಿಗಳನ್ನ ಶಿಫ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಅವುಗಳನ್ನ ಇಲ್ಲಿಂದ ಶಿಫ್ಟ್ ಮಾಡೋದಕ್ಕಾಗಲ್ಲ. ಹೀಗಾಗಿ ಅವುಗಳಿಗೆ ಇಲ್ಲೇ ಶೆಲ್ಟರ್ ವ್ಯವಸ್ಥೆಯನ್ನ ಮಾಡೋದಕ್ಕೆ ನಿರ್ಧರಿಸಿದ್ದೇವೆ ಅಂತ ಸ್ಪೀಕರ್ ಯುಟಿ ಖಾದರ್ ಹೇಳಿದ್ದಾರೆ.
ಬೇಕಾಗಂತ ನಮ್ಮ ಪ್ಲ್ಯಾನ್ ಏನಿತ್ತು, ಆ ಒಂದು ಲಾಸ್ಟ್ ಎಡ್ಜ್ ಆಫ್ the ನಮ್ಮ ಈ ಕಂಪೌಂಡ್ ಬಗ್ಗೆ. ಯಾಕಂತ ಹೇಳಿದರೆ ಇದನ್ನು ಕೆಲವರು ಹೇಳ್ತಾರೆ ಇದನ್ನು ನೀವು ಶಿಫ್ಟ್ ಮಾಡಿ ಅಂತೇಳಿ. ಶಿಫ್ಟ್ ಮಾಡಲಿಕ್ಕೆ ಆಗುದಿಲ್ಲ. ಅಲ್ಲಿ ಹೋದ ಅಲ್ಲಿಯ ನಾಯಿಗಳು ಇದನ್ನು ಕಚ್ಚಿ ಹಾಕ್ತೇವೆ, ಅದನ್ನು ಓಡಿಸ್ತಾರೆ, ಅಲ್ಲಿ ಲೋಕಲ್ಸ್ ಅವರು ಓಡಿಸ್ತಾರೆ ಅಲ್ವಾ, ಅದನ್ನು ಅದು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ಇಲ್ಲಿ ಆದ್ರೆ ಏನಾಗಿದೆ, ಇದು ಸೆಟ್ಟಾಗಿ ಇಲ್ಲಿ ಇದು ಬೆಳಿಗ್ಗೆ ಒಂದು ಊಟ ಹಾಕುವವರು ಬೇರೆ ಒಂದು ಗ್ಯಾಂಗ್ ಇದೆ ಇದಕ್ಕೆ, ಬೆಳಿಗ್ಗೆ ಬೆಳಿಗ್ಗೆ ಒಂದು ಊಟ ಹಾಕುವವರು ಏನಿಲ್ಲ, ನಮ್ಮ ಪೊಲೀಸ್ನವರು ಕೂಡ ಸ್ವಲ್ಪ ಊಟ ಹಾಕುವವರು ಇದ್ದಾರೆ, ಇವರು ಕೂಡ ಇದೆ. ಸೊ ಇದಕ್ಕೊಂದು ಸಿಸ್ಟಮ್ ಆಗಲಿ ಬಿಟ್ಟಿದೆ. ಆ- ಆ ಎಜ್ಜಿನಲ್ಲಿ ನಾವೊಂದು ಕೇಜ್ ಅಲ್ಲ, ಒಂದು ಪ್ರೊಟೆ ಒಂದು ಅದಕ್ಕೆ ಮೂವಿಂಗು ಆ ವ್ಯಾಪ್ತಿಯಲ್ಲೇ ಓಡಾಡಲಿಕ್ಕೆ ಬೇಕಾಗಂತ ರೀತಿಯಲ್ಲಿ ಮಾಡಿ, ಮಳೆಗಾಲದ ಒಂದು ಬಿಸಿಲಿನಲ್ಲಿ ಅದಕ್ಕೆ ಒಂದು ಸಣ್ಣ ಶೆಲ್ಟರ್ ಥರ ಮಾಡಿ, ಅಲ್ಲಿ ಒಂದು ಓಪನ್ ಇಟ್ಟು ಯಾವಾಗ ಬೇಕಾದ ಹೊರಗೆ ಹೋಗಿ ಬರೋ ರೀತಿ ಮಾಡಿ, ಅದನ್ನೊಂದು ಎನ್ ಜಿ ಒ ಮುಖಾಂತರ, ಎನ್ ಜಿ ಒ ಅಂತ ಹೇಳಿದರೆ ನಮ್ಮ ಆ, ಪ್ರಾಣಿ ಅನಿಮಲ್ ಕೇರ್ ಇದೆಯಲ್ಲ ಅವರಿಗೆ ಆ, ಅವರಿಗೆ ಜವಾಬ್ದಾರಿ ಕೊಟ್ಟು, ಸೊ ಅದರ ಅವರ ಅದರ ಆರೋಗ್ಯ, ಅದರ ಊಟದ ವ್ಯವಸ್ಥೆ.